ಅತಿಯಾದ ಮೊಬೈಲ್ ಬಳಕೆಯಿಂದ ವಿದ್ಯಾರ್ಥಿಗಳಲ್ಲಿ ಅಕ್ಷರ ಹಾಗೂ ಓದು ಮರೆತು ಭವಿಷ್ಯ ಹಾಳು ಮಾಡಿಕೊಳ್ಳುವ ಮೂಲಕ ತಂದೆ ತಾಯಿ ನಂಬಿಕೆಗೆ ದ್ರೋಹವಾಗುತ್ತಿದೆ. ತಂದೆ ತಾಯಿಗಳು ಪಡುವ ಕಷ್ಟ ವಿದ್ಯಾರ್ಥಿಗಳಿಗೆ ನೆನಪಾದರೆ ಸುಂದರ ಬದುಕು ನಿಮ್ಮದಾಗಲು ಸಾಧ್ಯವೆಂದು ಸಚಿವ ಮಧು ಬಂಗಾರಪ್ಪ ತಿಳಿಸಿದರು. ಶಿವಮೊಗ್ಗ ಜಿಲ್ಲೆಯ ಸೊರಬ ಪಟ್ಟಣದ ರಂಗಮಂದಿರದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ, ಕ್ರೀಡೆ, ಯುವ ರೆಡ್ ಕ್ರಾಸ್ ಘಟಕಗಳ ಸಮಾರೋಪ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಶಿಕ್ಷಣಕ್ಕೆ ಸರ್ಕಾರ ಮೊದಲ ಆದ್ಯತೆ ನೀಡಿದ್ದು, ವಿದ್ಯಾರ್ಥಿಗಳು ವಿದ್ಯೆಯ ಜೊತೆಗೆ ವಿನಯವನ್ನು ಮೈಗೂಡಿಸಿಕೊಂಡು ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳಬೇಕು. ಯಾವುದೇ ಶಿಷ್ಯ ಮಹೋನ್ನತ ಸಾಧನೆ ಮಾಡಿದಾಗ ಮೊದಲು ಸಂತೋಷ ಪಡುವುದು ಗುರುಗಳು. ಶಿಷ್ಯಂದಿರು ಎತ್ತರದ ಸ್ಥಾನದಲ್ಲಿರುವುದು ಗುರುವಿಗೆ ಎಂದಿಗೂ ಹೆಮ್ಮೆಯ ಸಂಗತಿ ಎಂದರು. ಕಾಲೇಜಿಗೆ ವಿಜ್ಞಾನ ಪ್ರಯೋಗಾಲಯ, ಸುಸಜ್ಜಿತ ಸಭಾಂಗಣ, ಮೈದಾನ ಸೇರಿದಂತೆ ಹೆಚ್ಚಿನ ಅಭಿವೃದ್ಧಿಗೆ ಬೇಕಾಗಿರುವ ಅನುದಾನವನ್ನು ಕೂಡಲೇ ಉನ್ನತ ಶಿಕ್ಷಣ ಸಚಿವರ ಜತೆಗೆ ಚರ್ಚಿಸಿ ಅನುದಾನ ತರಲಾಗುವುದು ಎಂದು ಇದೇ ವೇಳೆ ಅವರು ತಿಳಿಸಿದರು.
ನಿಮ್ಮನ್ನೆಲ್ಲ ನೋಡಿ ಹೋಗಬೇಕು ಅಂತ ಹೇಳಿ ಒಂದು ಆಸೆ ಇತ್ತು, ಅದಕ್ಕೆ ಬಂದಿದ್ದೀನಿ. ಆದರೆ ವಿಶ್ವಾಸ ಇಟ್ಕೊಳ್ಳಿ. ನಾನು ಪ್ರಕಾಶ್, ನೀವು ಉಪಾಧ್ಯಕ್ಷರಾಗಿದ್ರಿ ಮತ್ತು ಸದಸ್ಯರು ನೀವೆಲ್ಲರೂ ಕೂಡ, ಯಾಕಂದರೆ ನಾನೇ ಮಿನಿಸ್ಟರ್ ಆಗಿರೋದ್ರಿಂದ ಇವಾಗ ಸ್ವಲ್ಪ ಸವಲತ್ತನ್ನು ಮತ್ತು ಹಣ ಬಿಡುಗಡೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ. ವಿಶ್ವಾಸ ಇಟ್ಕೊಳ್ಳಿ. ಅವ್ರು ಒಂದು ವರ್ಷದೊಳಗೆ ಆಗಬೇಕು ಅಂದಿದ್ದಾರೆ, ನನಗೆ ಗೊತ್ತಿಲ್ಲ ಅದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ಟ್ರೈ ಮಾಡ್ತೀನಿ. ಆದರೆ ಆಡಿಟೋರಿಯಂ ವ್ಯವಸ್ಥೆ ಮತ್ತು ನಿಮ್ಮ ಸೈಕಲ್ ಸ್ಟ್ಯಾಂಡು ಬೇರೆ ಬೇರೆ ವ್ಯವಸ್ಥೆಯನ್ನು ನೀವೇನು ಕೇಳ್ಕೊಂಡಿದ್ದೀರಿ ಅದನ್ನು ನೂರಕ್ಕೆ ನೂರು ನಾವು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ.
ಈ ಸಂದರ್ಭದಲ್ಲಿ ಅನೇಕ ಗಣ್ಯಮಾನ್ಯರು, ಕಾಲೇಜು ಪ್ರಮುಖರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. Sandeep U L, nine live news, Soraba.